ಕಾಲ್ತುಳಿತದಲ್ಲಿ ಹನ್ನೊಂದು R C B ಅಭಿಮಾನಿಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ರದ್ದು ಕೋರಿ ಡಿಎನ್ ಡಿಎನ್ಎ ಎಂಟರ್ಟೈನ್ಮೆಂಟ್ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕಿಕೊಂಡಿತ್ತು. ಆ ಅರ್ಜಿಯ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿಕೆ ಮಾಡಲಾಗಿತ್ತು, ಸೋಮವಾರಕ್ಕೆ, ಅಂದರೆ ಇವತ್ತಿಗೆ ಮುಂದೂಡಿಕೆ ಮಾಡಿಕೊಳ್ಳಲಾಗಿತ್ತು. ಡಿಎನ್ಎ ಎಂಟರ್ಟೈನ್ಮೆಂಟ್ ಸಂಸ್ಥೆ ಹಾಕಿಕೊಂಡಿದ್ದಂಥ ಅರ್ಜಿಯ ವಿಚಾರಣೆ ಎಫ್ಐಆರ್ ರದ್ದುಗೊಳಿಸಬೇಕು ಅಂತ ಹೇಳಿ ಸರ್ಕಾರದ ವಿರುದ್ಧವೇ ಹಲವು ಆರೋಪಗಳನ್ನು ಈ ಡಿಎನ್ಎ ಸಂಸ್ಥೆ ಮಾಡಿತ್ತು. ಸರ್ಕಾರವೇ ಲೋಪ ಮಾಡಿದೆ ಅನ್ನೋದನ್ನು ಅದು ತಿಳಿಸಿತ್ತು. ವಾದ ಪ್ರತಿವಾದವನ್ನು ಆಲಿಸಿದ ಬಳಿಕ ಇವತ್ತು ಅಂದರೆ ಸೋಮವಾರಕ್ಕೆ ಮುಂದೂಡಿಕೆಯಾಗಿತ್ತು. ಅಗೇನ್ ಇವತ್ತು ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ ಕೋರ್ಟ್. R C B ಸಂಭ್ರಮಾಚರಣೆಯ ಆಯೋಜನೆಯಲ್ಲಿ ಡಿ ಎನ್ ಎ ಮಾಡಿರುವಂಥ ತಪ್ಪೇನು? ಪೂರ್ವಪರವಾದಂಥ ಅನುಮತಿಯನ್ನು ಪಡೆದುಕೊಂಡೇ ಮಾಡಲಾಗಿದೆಯಾ? ಸರ್ಕಾರ ವಿಧಿಸಿದಂಥ ಅಥವಾ ಇಲಾಖೆ ವಿಧಿಸಿದಂಥ ನಿಬಂಧನೆಗಳನ್ನು ಇಲ್ಲಿ ಸಾರಸಗಟಾಗಿ ತಳ್ಳಿ ಹಾಕಲಾಗಿತ್ತ? ಭದ್ರತೆಯ ವಿಚಾರದಲ್ಲಿ ಯಾವುದೇ ರೀತಿಯ ಯೋಚನೆ ಮಾಡಿರ್ಲಿಲ್ವಾ? ಗೊತ್ತಿಲ್ಲ. ಬಟ್ ಡಿ ಎನ್ ಎ ಇದೀಗ ಸರ್ಕಾರದ ಮೇಲೇ ಕೆಲವಷ್ಟು ಆರೋಪಗಳನ್ನು ಮಾಡ್ತಾ ಇದೆ. ಹಾಗಾದರೆ ಡಿ ಎನ್ ಎ ಅರ್ಜಿ ಸಲ್ಲಿಕೆ ಮಾಡಿದೆಯಲ್ಲ ಕೋರ್ಟ್ಗೆ, ಅದರಲ್ಲಿರುವಂಥ ಪ್ರಮುಖ ಅಂಶಗಳೇನು, ಏನೆಲ್ಲ ಉಲ್ಲೇಖ ಮಾಡಿದೆ ಅಂತ ನೋಡೋದಾದ್ರೆ, ಪೊಲೀಸರು vidhana soudha ದ ಕಾರ್ಯಕ್ರಮಕ್ಕೆ ಹೆಚ್ಚು ಭದ್ರತೆ ಕೊಟ್ಟರಂತೆ. vidhana soudha ದ ಕಾರ್ಯಕ್ರಮಕ್ಕೆ ಹೆಚ್ಚು ಭದ್ರತೆ ಕೊಟ್ಟರು, ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಗತ್ಯವಿದ್ದಷ್ಟು ಪೊಲೀಸರು ಇರಲಿಲ್ಲ. ಹೀಗಾಗಿ ಇದು ಪೊಲೀಸರ ಲೋಪ ಅನ್ನೋದನ್ನ ಡಿ ಎನ್ ಎ ಹೇಳ್ತಾ ಇದೆ. ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿಟ್ಟುಕೊಳ್ಳಿಕ್ಕೆ ಬಂಧನಕ್ಕೆ ಆದೇಶ ಕೊಟ್ಟಿದೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಡಿ ಎನ್ ಎ ಇಬ್ಬರು ಸಿಬ್ಬಂದಿ ಅರೆಸ್ಟ್ ಆಗಿದ್ದಾರೆ. ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ್ರಿಂದಲೇ ಕಾಲ್ತುಳಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಾಲ್ತುಳಿತ ಪೊಲೀಸರ ಲಾಠಿ ಚಾರ್ಜ್ನ ಕಾರಣಕ್ಕಾಗಿ ಅಂತ. R C B ವಿಜಯೋತ್ಸವದಲ್ಲಿ ಭಾಗಿಯಾಗಲು ಸರ್ಕಾರವೇ ಕರೆ ಕೊಟ್ಟಿದೆ. ಲಕ್ಷಾಂತರ ಜನ ವಿಧಾನಸೌಧಕ್ಕೆ ಬಂದು ಸ್ಟೇಡಿಯಂಗೂ ಬಂದರು. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿಂದಲೇ ಹೆಚ್ಚಿನ ಜನ ಸೇರಿದ್ರು, ಕಾಲ್ತುಳಿತ ಆಯಿತು. ತನ್ನ ವಿರುದ್ಧ ದಾಖಲಾಗಿರುವಂಥ ಎಫ್ I R ಅನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ರಿಟ್ ಅರ್ಜಿಯನ್ನ ಹೈಕೋರ್ಟ್ಗೆ ಹಾಕಿಕೊಂಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದ ನಡೆಯುತ್ತೆ. ಕೋರ್ಟ್ ಎರಡು ಕಡೆಗಳಿಂದಲೂ ವಾದ ಆಲಿಸಿದ ನಂತರದಲ್ಲಿ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ.